i said, ಆರ್ ಕ್ಲಾನ್ ಅಂತೇಳಿ ಇವತ್ತು ಜಿಮ್ ಇವತ್ತು ಓಪನ್ ಆಗ್ತಾ ಇದೆ ಇದರಲ್ಲಿ ತುಂಬ ಒಳ್ಳೆ ರೀತಿಯಾದಂಥ ಎಲ್ಲ ಇಕ್ವಿಪ್ಮೆಂಟ್ಸು ಕೂಡ ಇಲ್ಲಿ ಇದ್ದಾವೆ ಐ ಅಂಡ್ ಇಕ್ವಿಪ್ಮೆಂಟ್ಸು ಇವತ್ತು ಇಲ್ಲಿದ್ದಾವೆ ಇದರ ಒಂದು ಸದುಪಯೋಗವನ್ನು ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಯುವಕರು ಯುವತಿಯರು ಇದನ್ನು ಉಪಯೋಗವನ್ನು ಪಡ್ಕೋಬೇಕು ಇವತ್ತು ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ ಮಾತ್ರ ನಾವು ಈ ದೇಶ ಈ ಪ್ರಪಂಚದಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗ್ತದೆ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಎಕ್ಸಸೈಸು ಮತ್ತು ಯೋಗ ಇದು ಯೋಗ ವಾಕಿಂಗು ಇದು ರನ್ನಿಂಗು ಮತ್ತು ಇವತ್ತು ಇದು ಜಿಮ್ಮು ಇವೆಲ್ಲ ಕೂಡ ಮಾಡಿದಾಗ ಆರೋಗ್ಯವಾಗಿರಲಿಕ್ಕೆ ಸಾಧ್ಯ ಆಗ್ತದೆ ಇದರ ಸದುಪಯೋಗವನ್ನು ನಮ್ಮ ಈ ಭಾಗದಲ್ಲಿರ್ತಕ್ಕಂಥ ಯುವಕರು ಯುವತಿಯರು ಪಡ್ಕೋಬೇಕು ತಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತೇನೆ ವಾರಿಯರ್ ಕ್ಲಾನ್ ಇದರ ಹೆಸರು ವಾರಿಯರ್ ಕ್ಲಾನು ಮತ್ತು ಈ ಭಾಗದಲ್ಲಿ ಯಾವುದು ಈ ರೀತಿಯಾದಂಥ ಒಂದು ಇಕ್ವಿಪ್ಮೆಂಟ್ಸ್ ಇರ್ತಕ್ಕಂಥ ಒಂದು ಜಿಮ್ಮು ಇಲ್ಲ ಇದರ ಸದುಪಯೋಗ ಪಡ್ಕೋಬೇಕು ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಇದು ಚಂದಾಪುರ ನಮ್ಮ ಸೂರ್ಯ ಸಿಟಿ ಆರ್ಚ್ ಆರ್ಚ್ ಎದುರಲ್ಲಿ ಚಂದಾಪುರ ವ್ಯಾಪ್ತಿ ಸೂರ್ಯ ಸಿಟಿ ಭಾಗದಲ್ಲಿರುವಂಥ ಚಂದಾಪುರ ವ್ಯಾಪ್ತಿಯಲ್ಲಿ ಆರ್ಚಿನ ಮುಂಭಾಗದಲ್ಲಿ ವಾರಿಯರ್ ಕ್ಲಾನ್ ಅಂತ ಹೇಳ್ಬಿಟ್ಟು ಒಂದು ಜಿಮ್ಮನ್ನು ಇವತ್ತು ಓಪನಿಂಗ್ ಇತ್ತು ಇದರ ಓಪನಿಂಗಿಗೆ ನಮ್ಮ ಮಾನ್ಯ ಜನಪ್ರಿಯ ಶಾಸಕರಾದಂಥ ಶಿವಣ್ಣವರು ಮತ್ತು ನಮ್ಮ ಬ್ರದರ್ ಆದಂಥ ಚಲಪತಿಯವ್ರರು ಮತ್ತು ನನ್ನೂ ಅಧ್ಯಕ್ಷರನ್ನ ಮತ್ತು ಎಲ್ಲ ಸಂಜೀವು ಮತ್ತು ಮುರಳಿ ಅವ್ರನ್ನೆಲ್ಲ ಕರೆದು ಇದರ ಒಂದು ಇನಾಗ್ರೇಷನನ್ನು ಇವತ್ತು ನಮ್ಮ ಕೈಯಲ್ಲಿ ಮಾಡಿಸಿದ್ದಾರೆ ಇದೊಂದು ವಿಶೇಷವಾದಂಥ ಜಿಮ್ಮು ಯಾಕಂತೇಳಿದ್ರೆ ಪ್ರತಿ ಸಲ ಎಲ್ಲ ಕಡೆನೂ ಇವಾಗ ಚದಾಪುರದಲ್ಲಿ ಎಷ್ಟು ಜಿಮ್ಮಿದೆ ಎಲ್ಲನೂ ನಾಲ್ಕನೇ ಫ್ಲೋರಲ್ಲಿದೆ ಐದನೇ ಫ್ಲೋರಲ್ಲಿದೆ ಅತ್ಲಿಕ್ಕೆ ಇಳಿಲಿಕ್ಕೆ ಏನು ಜಿಮ್ ಮಾಡೋರಿಗೆ ಅತ್ಲಿಕೆ ಇಳಿಲಿಕ್ಕೆ ಏನು ಕಷ್ಟ ಏನಿರೋದಿಲ್ಲ ಬಟ್ ಆದರೂ ಸಹ ಇದೊಂದು ವಿಶೇಷವಾಗಿ ಏನು ಮಾಡಿದ್ದಾರೆ ಅಂತೇಳಿದ್ರೆ ಗ್ರೌಂಡ್ ಫ್ಲೋರಲ್ಲೇ ಮಾಡಿದ್ದಾರೆ ಇದೊಂದು ವಿಶೇಷ ಯಾಕಂದರೆ ಗ್ರೌಂಡ್ ಫ್ಲೋರಲ್ಲಿ ಯಾಕಂತ ಹೇಳಿದ್ರೆ ಯಾವತ್ತು ಗ್ರೌಂಡ್ ಫ್ಲೋರಲ್ಲಿ ಮಾಡಿದ್ರೆ ಬಾಡಿಗೆನೂ ಜಾಸ್ತಿ ಇರುತ್ತೆ ಮತ್ತು ಜಿಮ್ಮು ಮಾಡಲಿಕ್ಕೆ ಬರೋರಿಗೂ ಸಹ ಅನುಕೂಲವೂ ಆಗುತ್ತೆ ಅನ್ನೋ ಒಂದು ನಿಟ್ಟಲ್ಲಿ ಇವತ್ತಿದನ್ನು ಗ್ರೌಂಡ್ ಫ್ಲೋರಲ್ಲಿ ಮಾಡಿದ್ದಾರೆ ನಾಲ್ಕನೇ ಫ್ಲೋರು ಐದನೇ ಫ್ಲೋರಲ್ಲಿ ಮಾಡಿದ್ರೆ ನಿಮಗೆ ಸ್ವಲ್ಪ ಬಾಡಿಗೆ ಎಲ್ಲ ಕಡಿಮೆ ಇರುತ್ತೆ ಆದರೂ ಸಹ ಇವರು ಏನು ಮಾಡಿದ್ದಾರೆ ವಾರಿಯರ್ ಕ್ಲಾನ್ ಅವರು ಅವ್ರದ್ದೊಂದು ಹೊಸ ಟ್ರೆಂಡ್ ಅದು ಗ್ರೌಂಡ್ ಫ್ಲೋರಲ್ಲೇ ಮಾಡಬೇಕಂತೇಳಿ ಸಲ ಮಾಡಿದ್ದಾರೆ ಒಳ್ಳೊಳ್ಳೆ ಎಲ್ಲ ಇಂಪೋರ್ಟೆಡ್ ಎಕ್ವಿಪ್ಮೆಂಟ್ಸ್ಗಳನ್ನೆಲ್ಲ ಹಾಕಿದ್ದಾರೆ ಇಲ್ಲಿರುವಂಥ ಎಲ್ಲ ಲೇಡೀಸ್ಗೆ ಮತ್ತು ಜೆಂಟ್ಸ್ಗೆ ಎಲ್ಲ ಸಪ್ರೇಟಾಗೇ ಮಾಡಿದ್ದಾರೆ ಸೊ ಎಲ್ಲರೂ ಸಹ ಇಲ್ಲಿರುವಂಥ ಲೋಕಲ್ ಅವರು ಮತ್ತು ಇಲ್ಲಿ ಹೊರಗಡೆಯಿಂದ ಬಂದಿರೋರು ಎಲ್ಲರೂ ಸಹ ಈ ಜಿಮ್ಮನ್ನು ಸದುಪಯೋಗ ಪಡಿಸ್ಕೊಂಡು ಅವರ ಆರೋಗ್ಯನ ಕಾಪಾಡಲಿಕ್ಕೆ ಮತ್ತು ಅವರು ದಿನನಿತ್ಯದ ದಿನಚರಿಗಳಲ್ಲಿ ಎಲ್ಲ ಚೆನ್ನಾಗಿ ಅವರು ಕೆಲಸ ಮಾಡಲಿಕ್ಕೋಸ್ಕರ ಈ ಜಿಮ್ಮನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ವಾರಿಯರ್ ಕ್ಲಾನ್ ಅವ್ರಿಗೆ ಶುಭವಾಗಲಿ ಮತ್ತು ಒಳ್ಳೆಯದಾಗಲಿ ಮತ್ತು ಇದನ್ನು ಉಪಯೋಗಿಸ್ಕೊಂಡಂಥ ಎಲ್ಲರಿಗೂ ಸಹ ಒಳ್ಳೆಯ ಆರೋಗ್ಯ ಕಾಪಾಡಲಿ ಅಂತ ಹೇಳ್ತಾ ನಾನು ಅವರಿಗೆಲ್ಲರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಸಿ ದಿಸ್ ಜಿಮ್ ಹಸ್ ಬಿನ್ ಮೇಡ್ ಸ್ಪೆಷಲಿ ಯು ನೋ ಆಲ್ ದ ಜಿಮ್ ಹ್ಯಾಸ್ ಬಿನ್ ಗೋಯಿಂಟ್ ಟು ಬಿ ಮೇಡ್ ಇನ್ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಅಂಡ್ ತರ್ಡ್ ಫ್ಲೋರ್ ಬಟ್ ದಿಸ್ ಜಿಮ್ ಇಸ್ ಎನ್ ಎ ಸ್ಪೆಷಲ್ ವಿಚ್ ಹಸ್ ಬಿನ್ ಮೇಡ್ ಇನ್ ಗ್ರೌಂಡ್ ಫ್ಲೋರ್ ಬಿಕಾಸ್ ವೆನ್ ಯು ಮೇಕ್ ಇನ್ ಅ ಗ್ರೌಂಡ್ ಫ್ಲೋರ್ ಜಿಮ್ ನೋ ವೆರಿ ಎಕ್ಸ್ಪೆನ್ಸಿವ್ ಇನ್ ಚಂದಾಪುರ ಅಂಡ್ ಸ್ಯೂರಿಯಾ ಸಿಟಿ ದ ಬಿಲ್ಡಿಂಗ್ ರೆಂಟ್ ವಿಲ್ ಬಿ ವೆರಿ ಎಕ್ಸ್ಪೆನ್ಸಿವ್ ಬಟ್ ಸ್ಟಿಲ್ ಯು ನೋ ದೇ ದೇರ್ ಇಂಟೆನ್ಷನ್ ಈಸ್ ಯು ನೋ ವಿ ವಾಂಟು ಟು ಮೇಕ್ ಇಟ್ ಇನ್ ಓನ್ಲಿ ಇನ್ ಗ್ರೌಂಡ್ ಫ್ಲೋರ್ ವಿ ಹ್ಯಾವ್ ಟು ಬಿ ಡಿಫ್ರೆಂಟ್ ದ್ಯಾನ್ ಅದರ್ಸ್ ಸೊ ದಟ್ ಇಸ್ ದ ರೀಸನ್ ವಿಚ್ ದಿ ಮೇಡ್ ದಿಸ್ ಜಿಮ್ ಇನ್ ದ ಗ್ರೌಂಡ್ ಫ್ಲೋರ್ ಎಸ್ ಆಲ್ ದ ಎಕ್ವಿಪ್ಮೆಂಟ್ಸ್ ಐ ಬಿನ್ ವಿಚ್ ಬಿನ್ ಇನ್ಸ್ಟಾಲ್ಡ್ ಇಯರ್ ಇಸ್ ಆಲ್ ಇಂಪೋರ್ಟೆಡ್ ಮೇಡ್ ಇನ್ ತೈವಾನ್ ಅಂಡ್ ಆಲ್ ಇನ್ ಯು ಎಸ್ ಎಸ್ ಆಲ್ ಬ್ರಾಂಡೆಡ್ ಎಕ್ವಿಪ್ಮೆಂಟ್ಸ್ ಬಿನ್ ಇನ್ಸ್ಟಾಲ್ಡ್ ಆಲ್ ಲೆಟ್ ದಿಸ್ ಲೋಕಲ್ ಪೀಪಲ್ ಅಂಡ್ ಆಲ್ ಔಟ್ಸೈಡರ್ಸ್ ಲೆಟ್ ದಿಸ್ ಯೂಟಿಲೈಸ್ ದೆನ್ ಬಿ ಹ್ಯಾಪಿ ಅಂಡ್ ದೆನ್ ಬಿ ಎಲ್ತಿ ಸೊ ಐ ಹೋಪ್ ಯು ನೋ ಐ ವಿಶ್ ದೆಮ್ ಯು ನೋ ಆಲ್ ದ ಬೆಸ್ಟ್ ಟು ದೆಮ್ ಥ್ಯಾಂಕ್ ಯು ಈ ದಿನ ಏನು ನಮ್ಮ ಚಂದಾಪುರ ವ್ಯಾಪ್ತಿಯಲ್ಲಿ ಒಂದು ಹೊಸ ಜಿಮ್ನ ಓಪನ್ ಮಾಡಿರ್ತಾರೆ ನಮ್ಮ ಚಲಣ್ಣ ಅವರ ಒಂದು ಜಾಗದಲ್ಲಿ ಒಂದು ಜಿಮ್ನ ಓಪನ್ ಮಾಡಿರ್ತಾರೆ ಒಂದು ನಾಲ್ಕರಿಂದ ಐದು ಸಾವಿರ ಸ್ಕ್ವೇರ್ ಫೀಟಲ್ಲಿ ಒಂದು ದೊಡ್ಡ ಬೃಹತ್ ಆದಂಥ ಜಿಮ್ ಒಂದು ಇವತ್ತು ಓಪನ್ ಆಗಿದೆ ಚಂದಾಪುರ ಭಾಗದಲ್ಲಿ ಸುಮಾರು ಜಿಮ್ಗಳಿದ್ದಾವೆ ನಾವು ಕೂಡ ಸುಮಾರು ಜಿಮ್ಗಳಿಗೆ ಇದೇ ಥರ ಹೋಗಿರ್ತೀವಿ ಆದರೆ ಇದೇ ಒಂಥರ ಡಿಫ್ರೆಂಟ್ ಆಗಿದೆ ಎಲ್ಲ ಲೇಟೆಸ್ಟ್ ಮಾಡಲು ಎಕ್ವಿಪ್ಮೆಂಟ್ಸು ಮಿಷಿನರಿಸು ಎಲ್ಲ ಹೊಸ ಹೊಸ ಅಂತ ಲೇಟೆಸ್ಟ್ ಮಾಡಲ್ಗಳು ಮಿಷಿನರಿಗಳನ್ನ ತರಿಸಿದ್ದಾರೆ ನಾವು ನೋಡಿದ್ದೀವಿ ತುಂಬ ಚೆನ್ನಾಗಿದೆ ಆ ಇಲ್ಲಿನ ಬಾಗ್ದವರು ಮತ್ತು ಸುತ್ತಮುತ್ತಲೇ ಯಾರು ಇದ್ದಾರೆ ಅವ್ರಿಗೆಲ್ಲ ಇದು ಒಳ್ಳೆ ಅವಕಾಶ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಅವ್ರಿಗೆ ಇಂಥ ಒಂದು ಒಳ್ಳೆಯ ಜಿಮ್ಮು ಎಕ್ವಿಪ್ಮೆಂಟ್ಸ್ನ ನೋಡೋದು ಕಷ್ಟ ತುಂಬ ಕಾಸ್ಟ್ಲಿ ಹಾಕಿದ್ದಾರೆ ದಯವಿಟ್ಟು ಎಲ್ಲರೂ ಇದನ್ನು ಬಂದು ಸದುಪಯೋಗ ಪಡಿಸ್ಕೊಳ್ಳಿ ಹಾಗೆ ನಮ್ಮನ್ನು ಚಲನ ಆಗಿರ್ಬೋದು ಪ್ರಸಾದನ ಆಗಿರ್ಬೋದು ನಮ್ಮ ಶಾಸಕರಾದಂಥ ಶಿವಣ್ಣನವರು ಎಲ್ಲರೂ ಬಂದು ಈ ಈ ಒಂದು ಉದ್ಘಾಟನೆಯನ್ನು ಮಾಡಿರ್ತಾರೆ ಅವ್ರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮನ್ನು ಕರೆದಿರ್ತಕ್ಕಂಥ ಇವರು ನಮ್ಮ ಸ್ನೇಹಿತರುಗಳಿಗೂ ಕೂಡ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ತುಂಬ ಚೆನ್ನಾಗಿದೆ ಎಲ್ಲರೂ ಬಂದು ದಯವಿಟ್ಟು ಜಿಮ್ನ ಸದುಪಯೋಗ ಪಡಿಸ್ಕೊಳ್ಳಿ ಎಲ್ಲ ಅವರವರ ಆರೋಗ್ಯನ ಕಾಪಾಡಿಕೊಳ್ಳೋ ನಿಟ್ಟಿನಲ್ಲಿ ಇದನ್ನು ಬಳಸ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಧನ್ಯವಾದಗಳು ಒಂದು ನಮ್ಮ ಒಂದು ಚಂದಾಪುರದಲ್ಲಿ ಎಸ್ ಬಿ ಐ ಬ್ಯಾಂಕ್ ಆಪೋಸಿಟಲ್ಲಿ ನಂದೇ ಆದಂಥ ಜಾಗದಲ್ಲಿ ನಮ್ಮ ಇವರು ವಾರಿಯರ್ಸ್ ಕ್ಲಾನ್ ಅಂತೇಳಿ ಅವರ ಮಾಲೀಕರಾದಂಥ ಇವರೆಲ್ಲ ಜೊತೆಯಲ್ಲಿದ್ದಾರೆ ಸೊ ವಾರಿಯರ್ ಕ್ಲಾನ್ ಅಂತೇಳ್ಬಿಟ್ಟು ಒಂದು ಜಿಮ್ಮನ್ನು ಓಪನ್ ಮಾಡಿದ್ದಾರೆ ಈ ಜಿಮ್ ಹೇಗಿದೆ ಅಂತ ಹೇಳಿದರೆ ಈಗ ನನ್ನ ಆಲ್ರೆಡಿ ನಮ್ಮ ಬ್ರದರ್ ಹೇಳಿದ್ದಾರೆ ಇಟ್ ಇಸ್ ಇನ್ ಇಟ್ ಈಸ್ ಇನ್ ದ ಗ್ರೌಂಡ್ ಫ್ಲೋರ್ ಬಟ್ ಅದರ್ ಜಿಮ್ಸ್ ಇಫ್ ಯು ಕಂಪೇರ್ ಟು ದಟ್ ಇಟ್ ಇಸ್ ಇನ್ ದ ಥರ್ಡ್ ಫ್ಲೋರ್ ಅಂಡ್ ಫೋರ್ತ್ ಫ್ಲೋರ್ ಅಂಡ್ ಫಿಫ್ತ್ ಫ್ಲೋರ್ ಬಟ್ ದರ್ ಇಸ್ ಅಡ್ವಾಂಟೇಜ್ ಆಫ್ ದಟ್ ಆರ್ ದ ಯೂಸರ್ಸ್ ಇಟ್ ಇಸ್ ಇನ್ ದ ಗ್ರೌಂಡ್ ಫ್ಲೋರ್ ಸೊ ಹಾಗಾಗಿ ಗ್ರೌಂಡ್ ಫ್ಲೋರ್ ಇರೋದಕ್ಕೋಸ್ಕರ ಒಳ್ಳೆ ಅಡ್ವಾಂಟೇಜ್ ಇದೆ ಸೊ ಹಾಗಾಗಿ ಸಿ ದಿಸ್ ಜಿಮ್ ಆಸ್ ಓಪನ್ ಸಮ್ ಅದರ್ ಜಿಮ್ ಪೀಪಲ್ ಆರ್ ಆಲ್ರೆಡಿ ಅಪ್ರೈಟ್ ಬಿಕಾಸ್ ಆಫ್ ದೇ ಆರ್ ದೇ ಆರ್ಡ್ಯೂಸ್ ದ ಪ್ರೈಸ್ ಬಿಕಾಸ್ ಆಫ್ ದೇ ದೇ ಆರ್ ಇನ್ವೆಸ್ಟೆಡ್ ಅಂಡ್ ದೇ ಆರ್ ದ ಪುಟಿಂಗ್ ದ ಎಕ್ವಿಪ್ಮೆಂಟ್ ಈಸ್ ಐ ಎಂಡ್ ಎಕ್ವಿಪ್ಮೆಂಟ್ಸ್ ಸೊ ದಟ್ಸ್ ವೈ ದೇ ಆರ್ ಅದರ್ ಜಿಮ್ ಪೀಪಲ್ ಅದ್ ರೆಡ್ಯೂಸ್ ದ ಪ್ರೈಸ್ ಎಲ್ಲ ಬೇರೆ ಕಡೆ ಜಿಮ್ ಅವರೆಲ್ಲ ಬಂದಿಲ್ಲ ನೋಡಿಬಿಟ್ಟು ಈ ಜಿಮ್ ಎಕ್ವಿಪ್ಮೆಂಟ್ ಎಲ್ಲ ನೋಡಿ ಎಲ್ಲ ಭಯ ಬಿದ್ದುಬಿಟ್ಟಿದ್ದಾರೆ ಏನಕ್ಕೆ ಭಯ ಬಿದ್ದಿದೆ ಅಂತ ಗೊತ್ತಿಲ್ಲ ಯಾಕೆ ಅಂತೇಳಿದ್ರೆ ಒಳ್ಳೊಳ್ಳೆ ಟ್ರೈನರ್ಸ್ ಇದ್ದಾರೆ ಅವ್ರದ್ದು ಫ್ಯಾಮ್ಲಿ ಅದ ಫ್ಯಾಮ್ಲಿಯಲ್ಲೇ ಟ್ರೈನರ್ಸ್ ಇದ್ದಾರೆ ದೇ ಓಂದು ಫ್ಯಾಮಿಲಿಯಾದ ಯಾವ್ದು ಟ್ರೈನರ್ಸ್ ಸೊ ಹಾಗಾಗಿ ಎಲ್ಲ ನೋಡಿ ಈಗ ಕಲ್ಟ್ ಅಂತಾರೆ ಇನ್ನೊಂದು ಜಿಮ್ ಅಂತಾರೆ ಯಾವುದಾದ್ರು ಇದಾರೆ ಎಲ್ಲರೂ ನೋಡಿ ಆದ ಪ್ರೈಸ್ ರೆಡ್ಯೂಸ್ ಮಾಡಿದ್ದಾರೆ ಬಟ್ ಪ್ರೈಸ್ ರೆಡ್ಯೂಸ್ ಮಾಡಿಬಿಟ್ಟು ಇಫ್ ಇಫ್ ಯು ರೆಡ್ಯೂಸ್ ದ ಪ್ರೈಸ್ ಇಟ್ ಇಲ್ ನಾಟ್ ವರ್ಕ್ಔಟ್ ಬಟ್ ಯು ವಾಂಟ್ ಟು ಗಿವ್ ಇ ದ್ಯಾಟ್ ಗುಡ್ ಶೋ ಇನ್ ದ ಜಿಮ್ ಸೊ ಹಾಗಾಗಿ ಇದು ಒಳ್ಳೆ ಒಳ್ಳೆ ಟ್ರೈನರ್ಸ್ ಇದ್ದಾರೆ ಒಳ್ಳೆ ಎಕ್ವಿಪ್ಮೆಂಟ್ಸ್ ಇದೆ ಸೊ ಅದಕ್ಕೋಸ್ಕರ ಅವರು ಬೇರೆ ಜಿಮ್ಮರೆಲ್ಲ ರೆಡ್ಯೂಸ್ ಮಾಡಿದ್ದಾರೆ ಬಟ್ ರೆಡ್ಯೂಸ್ ಮಾಡಿದ್ರೂ ಸ್ಟಿಲ್ ವಿ ಡೋಂಟ್ ವರಿ ಅಟ್ ಆಲ್ ಇ ವಿ ಹ್ಯಾವ್ ವೆರಿ ಗುಡ್ ಟೀಮ್ ಆ್ಯಂಡ್ ಅಂಡ್ ವಿ ಆರ್ ಗೋಯಿಂಗ್ ಟು ಶೋ ದಟ್ ಸೊ ಹಾಗಾಗಿ ತುಂಬ ಚೆನ್ನಾಗಿ ನಾವು ಬರ್ತಾ ಇದೆ ಸೊ ಹಾಗಾಗಿ ಈ ಗೆ ಬಂದು ಈಗ ನಮ್ಮ ಶಾಸಕರಾದಂಥವರು ನಮ್ಮ ಶಿವಣ್ಣವರು ನನ್ನ ಕಮ್ಮಲ್ಲಾದಂಥ ಪ್ರಸಾದ್ ಮತ್ತು ಅಧ್ಯಕ್ಷರಾದಂಥ ಗೋಪಾಲವರು ಸಂಜೀವು ಮತ್ತು ಮುರುಳಿ ಅವರು ಎಲ್ಲರೂ ಬಂದು ಓಪನ್ ಮಾಡಿದ್ದಾರೆ ಸೊ ಹಾಗಾಗಿ ಈ ಜಿಮ್ ಒಂದು ಒಳ್ಳೆ ಸಕ್ಸಸ್ಫುಲ್ ಆಗುತ್ತೆ ಆನೆಕಲ್ ತಾಲೂಕಲ್ಲಿ ಈಸ್ ದ ನಂಬರ್ ಒನ್ ಜಿಮ್ ಆಗುತ್ತೆ ಅಂತ ಐ ಗೋಯ್ ಟು ಟೆಲಿಂಗ್ ದಟ್ ದಿಸ್ ಜಿಮ್ ಈಸ್ ಬಿ ಯು ಕೆನ್ ಸಿ ವಿತ್ ಇನ್ ದ ಸಿಕ್ಸ್ ಮಂತ್ ದಿಸ್ ಜಿಮ್ ಇಲ್ ಗೋಯಿಂಗ್ ಟು ದನ್ ಒನ್ ಆಫ್ ದ ನಂಬರ್ ಒನ್ ಜಿಮ್ ಇನ್ ದ ಆನೆಕಲ್ ತಾಲೂಕ್ ಆ್ಯಂಡ್ ಹಂಡ್ರೆಡ್ ಪರ್ಸೆಂಟ್ ಐ ಎಮ್ ಎಕ್ಸ್ಪೆಕ್ಟಿಂಗ್ ದಟ್ ಇಟ್ ವಿಲ್ ಬಿ ಹಂಡ್ರೆಡ್ ಪರ್ಸೆಂಟ್ ಇಟ್ ವಿಲ್ ಡನ್ ಸೊ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ ನಾನು ಇದನ್ನು ಭಾವಿಸಿದ್ದೀನಿ ಆಗುತ್ತೆ ಅಂತ ನನಗೆ ಗ್ಯಾರಂಟಿ ಇದೆ ಓಕೆ ಓಕೆ ಎನಿವೆ ಸೊ ಜಿಮ್ಗೆ ಈಗ ಓಪನ್ ಮಾಡಿದಕ್ಕೆ ಎಲ್ಲರಿಗೂ ಅವರಾದಂಥ ಮಾಲೀಕರಿಗೆ ಇವ್ರಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಸೊ ನಾನು ನಿಮ್ಮ ಮೀಡಿಯಾ ಮುಂದೆ ನಾನು ಹೇಳ್ತೀನಿ ತಮ್ಮ ಮೀಡಿಯವ್ರಿಗೊಂದು ಒಂದು ರಿಕ್ವೆಸ್ಟ್ ಏನಂತ ಹೇಳಿದ್ರೆ ಈ ಜಿಮ್ಮಿನ ಬಗ್ಗೆ ನೀವು ತುಂಬ ಹೈಲೈಟ್ ಮಾಡಬೇಕು ಅಂತೇಳಿ ಯು ವಾಂಟ್ ಟು ಹೈಲೈಟ್ ದಿಸ್ ಜಿಮ್ ಒಳ್ಳಿ ಸೊಸಿಕಲಿ ಹೌ ಆರ್ಟ್ಲಿ ಜಿಮ್ ವಿ ಎನ್ಕರೇಜ್ ಹಸ್ಬೆಂಡ್ ವೈಫ್ ಕಿಡ್ಸ್ ಎವ್ರಿ ಒನ್ ಸೊ ಇಫ್ ಫ್ಯಾಮಿಲಿ ಇಸ್ ಕಮಿಂಗ್ ಯೋರ್ ವಿ ಆರ್ ಎನ್ಕರೇಜಿಂಗ್ ಎವ್ರಿ ಒನ್ ದೆರ್ ಇಸ್ ಸಮಥಿಂಗ್ ಫಾರ್ ಅ ವುಮೆನ್ ದರ್ ಇಸ್ ಸಮಥಿಂಗ್ ಫಾರ್ ಮೆನ್ ದರ್ ಇಸ್ ಸಮಥಿಂಗ್ ಫಾರ್ ಕಿಡ್ಸ್ ಆಲ್ಸೋ ವಿ ಹ್ಯಾವ್ ಆಫ್ಟರ್ ಸ್ಕೂಲ್ ಕಿಡ್ಸ್ ಫಿಟ್ನೆಸ್ ಯರ್ ವಿ ಹ್ಯಾವ್ ಪೇರೆಂಟ್ bond workshops here that means if children they spend time more on screen they are eating unhealthy we have a solution to their problem so basically as a family we are creating a solution for them so basically our gym is family oriented we also encourage women here so that is why we have kept 11 o'clock to 1 o'clock as women hours that means 11 o'clock to 1 o'clock only women will be there those women at home those are uncomfortable they are shy to come to gym because when they enter into gym they feel that oh all men are here all bodybuilders are here so they feel that no we should not go to gym but for them specifically we have kept 11 o'clock to 1 o'clock so that they will be more comfortable they can come and we are building a women community here so i request all women to come to our gym and see that there is a strong community of warrior women who will be here and they'll feel more comfortable they'll they'll go outdoor we are not just limited to this particular space we are also limited, we will also go outside we'll have morning walks together uh, outdoor activities will be there we have all planned it for you and uh, there will be strong women community we encourage ಫ್ಯಾಮಿಲೀಸ್ ವಿ ಇನ್ಕರೇಜ್ ವಿಮೆನ್ ಟು ಕಮ್ ಟು ಅವರ್ ಜಿಮ್ ವಿಸಿಟ್ ಇಟ್ ಆ್ಯಂಡ್ ದೆನ್ ಯು ಸಿ ಯೋರ್ ಸೆಲ್ಫ್ ಥ್ಯಾಂಕ್ ಯು ಸೋ ಮಚ್ ಪುರ ಸೂರ್ಯ ಸಿಟಿ ಹತ್ರ ವಾರಿಯರ್ ಪ್ಲಾನ್ ಅಂದ್ಬಿಟ್ಟು ಒಂದು ಎಕ್ಸ್ಕ್ಲೂಸಿವ್ ಜಿಮ್ ಓಪನ್ ಆಗಿದೆ ಸೊ ಅವ್ರ ಎಕ್ವಿಪ್ಮೆಂಟ್ಸ್ ಎಲ್ಲ ನೋಡಿದ್ರೆ ತುಂಬ ಅಡ್ವಾನ್ಸ್ಡ್ ಆಗಿದೆ ಸೊ ಎಲ್ಲರೂ ಈ ಜಾಗನ ಯೂಸ್ ಮಾಡಿಕೊಂಡು ಆದಷ್ಟು ಅವ್ರನ್ನ ಹೆಲ್ತ್ನ ಕಾಪಾಡಿಕೊಂಡು ಹೋಗಬೇಕಾಗಿ ಕೇಳ್ಕೊತೀವಿ ಆ್ಯಂಡ್ ಇವ್ರು ಎಕ್ವಿಪ್ಮೆಂಟ್ಸ್ನ ನೋಡ್ತಾ ಇದ್ರೆ ಎಲ್ಲ ಅವರ ಕೋಚಸ್ ಆಗಲಿ ಎಲ್ಲರೂ ತುಂಬ ಪ್ರೊಫೆಷ್ನಲ್ ಇದ್ದಾರೆ ಸೊ ಹಾಗಾಗಿ ಎಲ್ಲರೂ ಬಂದು ಈ ಜಿಮ್ನ ಯೂಸ್ ಮಾಡಿಕೊಂಡು ಅವ್ರ ಹೆಲ್ತ್ನ ಕಾಪಾಡ್ಕೊಬೇಕು ಅಂತ ಕೇಳ್ತೀನಿ